ಬೋಡಿ ನೋಡಿ ಕುಣಿತದೆ ಹೆಂಗಂತ. ಬೋಡಿನೂ ಹಾಗೆ, ಅದ್ರ ಮಗಳು ಹಾಗೆ ಕುಣಿತಾ ಇರ್ತಾರೆ ಯಾವಾಗ. ಹೋಗಿ ಹೋಗು ನೋಡಿ ನೋಡಿ ನಮ್ಮ ಬಾಬಣ್ಣ ಏಯ್ ಹೊಡೆದೇ ಬಿಡ್ತು. Hi guys, welcome back to my YouTube channel. ಬೆಳಿಗ್ಗೆ ಎದ್ದು ತಿಂಡಿ ತಿಂದು ಹಾಲೆಲ್ಲ ಕರೆದು ದನಗಳನ್ನೆಲ್ಲ ಬಿಟ್ಟಾಯಿತು. ಹಾಗೆ ನಂದಿನಿಗೆ ಮತ್ತು ವಾಣಿಗೆ ಹುಲ್ಲನ್ನು ಹಾಕಿ ಆಯಿತು. ಈಗ ಅಡುಗೆ ಕೆಲಸಗಳಷ್ಟು ಬಾಕಿ ಇದೆ. ಪಾತ್ರೆ ತೊಳೆಯೋದು, ಕೋಳಿ ಬಿಡೋದು, ಇವೆಲ್ಲ ಕೆಲಸ ಬಾಕಿ ಇದೆ. ಹಾಗೆಯೇ ಗೈಸ್, ನೀವೇನಾದರೂ ನನ್ನ ಯೂಟ್ಯೂಬ್ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವ್ಲಾಗ್ನ ಕೊನೆ ತನಕ ನೋಡಿ ಗೈಸ್. ಈಗ ಮಧ್ಯಾಹ್ನ ಆಗದೆ, ಊಟ ಎಲ್ಲ ಮಾಡಿ ಆಗದೆ. ಹಾಗೆ ಊಟ ಮಾಡಿ ಇದು ಅಂತಂದರೆ ಬಟ್ಟೆ ಹೊಲಿಯೋದಿತ್ತು, ಅದನ್ನು ಹೊಲಿತಾ ಇದ್ದೆ ಸ್ವಲ್ಪ. ಬಟ್ಟೆ ಹೊಲಿದು ಹೊಲಿದು ಕಣ್ಣೆಲ್ಲ ಒಂಥರ ಆಗಿಬಿಡ್ತು ಗೈಸ್. ಅದಕ್ಕೆ ಈಗ ನಿಲ್ಲಿಸಿ ಒಂದು ಸ್ವಲ್ಪ ವ್ಲಾಗ್ ಮಾಡುವ, ಹಾಗೆ ದನಗಳಿಗೆ ನೀರು ಕೊಡುವ ಅಂತ ಮಾಡಿದೆ. ಓ ಇಲ್ಲಿ ನೋಡಿ, ಅರ್ಧಂಬರ್ಧ ಆಗದೆ ಬ್ಲೌಸು, ಪೂರ್ತಿನೂ ಆಗಲಿಲ್ಲ. ಅದು ನಿನ್ನೆ ಒಂದು ಸ್ವಲ್ಪ ಕಟ್ಟಿಂಗ್ ಮಾಡಿದ್ದೆ, ಹಾಗೆ ಇವತ್ತೊಂದು ಸ್ವಲ್ಪ ಹೊಲಿದೆ ಅಷ್ಟೇ. ಇನ್ನು ಮತ್ತು ನಾಳೆ ನಾಡ್ದು ಎರಡು ದಿನ ಬೇಕೇನೋ ಇದಕ್ಕೆ. ಅಂದರೆ ಹಿಂಗೆ ಕಂಟಿನ್ಯೂ ಹೊಲಿತಾ ಇದ್ದರೆ ಒಂದು ಒಂದು ಎರಡು ಎರಡು ಮೂರು ತಾಸಲ್ಲಿ ಮುಗಿದೋಗ್ತದೆ. ನಂಗೆ ಹಂಗಾಗೋದಿಲ್ಲ, ಅಷ್ಟಷ್ಟೊತ್ತಿಗೆ ಒಂದೊಂದು ಸ್ವಲ್ಪ ಹೊಲಿಯೋದು ಬಿಡೋದು ಹೀಗಾಗ್ತದೆ. ಅದಕ್ಕೆ ಬೇಗ ಮುಗಿಯೋದೇ ಇಲ್ಲ. ಹಾಗೆಯೇ ಗೈಸ್, ಈಗ ಸ್ಟಾಪ್ ಮಾಡಿದೆ. ಹಾಗೆ ಕರುಗಳಿಗೆ ಒಂದು ಸ್ವಲ್ಪ ನೀರು ಕೊಡೋದಿತ್ತು, ಕರುಗಳಿಗೆ ನೀರು ಕೊಟ್ಟು ಮತ್ತು ಹೊರಗೆ ಒಂದು ಸ್ವಲ್ಪ ಕೆಲಸ ಎಲ್ಲ ಮಾಡುವ ಅಂತ ಈಗ ಸ್ಟಾಪ್ ಮಾಡಿದೆ. ನೋಡಬೇಕು ಈಗ ಮತ್ತೆ ಮನ್ಸು ಬಂದರೆ ಮತ್ತೆ ಹೊಲಿಲಿಕ್ಕೆ ಸ್ಟಾರ್ಟ್ ಮಾಡಿದ್ರು ಮಾಡಿದೆ. ನಮ್ಮನೆ ದನಗಳು ಗೇಟ್ ತೆಗಿಲಿಲ್ಲ ಅಂತ ಇಲ್ಲಿಂದ ಹೊಕ್ಕೊಂಡು ಬರ್ಲಿಕ್ಕೆ ನೋಡ್ತಾರೆ. ಬೇಲಿ ಎಲ್ಲ ತೆಗೆದಾಕ್ತಾರೆ. ಗಣೇಶ ಅಜ್ಜಿ ಬರ, ಬಾ ಬಾ ಬರ, ಹೆಂಗ್ ಬಾ, ಏ ಬಾ, ಹಾ ಬರ. ಸೊ ಗೈಸ್, ಇವತ್ತು ಅವ್ರಿಗೆ ಲೇಟ್ ಆಗೋಯ್ತು. ಅಷ್ಟೇನು ಲೇಟ್ ಆಗಲಿಲ್ಲ, ಇದು ಅವರಿಗೆ ಆಸರಾಗದಿರಬೇಕು, ಬಿಸಿಲಲ್ಲ ಇವತ್ತಿಂದ, ಅದಕ್ಕೆ. ಬರ ಬಾ. ಓ ಹಾ ಹಾ ಅಡಿಲ್ಲ, ಹಾ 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 ಬತ್ರು ಗೈಸ್. ಬಂದರು ನೋಡಿ, ಒಬ್ಬೊಬ್ಬರೇ ಬರ್ತಾ ಇದ್ದಾರೆ. ಅವ್ರಿಗೆ ಚೂರು ಲೇಟ್ ಆಗೋಕಿಲ್ಲ ಅವರಿಗೆ. ಲಕ್ಕು ಬರ್ರ ಗಣೇಶ, ಹಂಗಿಂದೆಲ್ಲಿಂದ ಹೋಗ್ತೀಯಾ?
ಪುಟಾಮ ಓಡ್ ಬರ್ತದೆ. ಬೋಡಿ ನೋಡಿ ಕುಣಿತದೆ ಹೆಂಗಂತ. ಬೋಡಿನೂ ಹಾಗೆ, ಅದ್ರ ಮಗಳು ಹಾಗೆ ಕುಣಿತಾ ಇರ್ತಾರೆ ಯಾವಾಗ. ಹೋಗಿ ಹೋಗು ಹೋಗಿ. ಹ್ಞೂ ಬಣ್ಣ ನೋಡಿ ಚಂದ ಜಾಗ ಹುಡಿಕಣ್ಣನೆ ಮಲಗ್ಲಿಕ್ಕಂತ. ಬಾಬಣ್ಣ, ಏನು ಬಾಬಣ್ಣ, ಒಳಗೆಲ್ಲೂ ಜಾಗ ಇಲ್ವಾ ಬಾಬಣ್ಣ? ನೋಡಿ ಎಷ್ಟು ಚಂದ ಮಾಡಿ ಮಲಗಿದಾನಂತ ನಮ್ಮ ಬಾಬು ಬೇಕು. ಬಾಬು ಗೈಸ್, ಅವನಿಗೆ ಸಿಟ್ಟು ಬಂದರೆ ಫಸ್ಟ್ ನೆಕ್ತಾ, ಆಮೇಲೆ ಕಚ್ಚೋದು. ಈಗ ನೋಡಿ ಕಚ್ತಾ. ಬಾಬಣ್ಣ ಬಾಬಣ್ಣ, ಏ ಬಾಬಣ್ಣ. ಗೈಸ್, ನಮ್ಮ ಮನೆಯ ಕೋಳಿ ಮರಿಗಳಿಗೆ ಅಕ್ಕಿಯನ್ನು ಹಾಕುವ ಅಂತ ಬಂದಿದೆ. ಆಗ್ಲಿಂದ ಹಿಂದೆ ಮುಂದೆ ಹಿಂದೆ ಮುಂದೆ ಸುಳಿದಾಡ್ತಾ ಇದ್ದಾರೆ. ಅದಕ್ಕೆ ಅವರಿಗೆ ಒಂದು ಸ್ವಲ್ಪ ಅಕ್ಕಿಯನ್ನು ಹಾಕುವ ಅಂತ. ನೋಡಿ ಹೆಂಗೆ ಮಾಡ್ತಿದ್ದಾರಂತ. ನನ್ನ ಕೈಗೆ ಫುಲ್ ಮುತ್ತಿಗೆ ಹಾಕಿದ್ದಾರೆ. ಈ ನೀನು ಇಡೀ ಅಕ್ಕಿಯೆಲ್ಲ ಬೀರಾಕ್ತಿ. ನೋಡಿ ಎಷ್ಟು ಪಟ ಪಟ ತಿಂತಾರಂತ. ಖಾಲಿ ಬಿದ್ದ ಅಕ್ಕಿ ಎಲ್ಲ. ಎಷ್ಟು ಚಂದ ಗೈಸ್. ಹಾಗೆ ಗೈಸ್, ಅಲ್ಲಿ ನಮ್ಮ ದನಗಳು ಬರ್ತಿದ್ದಾರೆ. ಕುಚೂರು ಎಲ್ಲ ಹೋಗಿದ್ದ ಬಂದ. I I ಚೀಕು, ಅಲ್ಲಿ ಬೋಡಿ ಬಂತು. ಏಯ್ ಆಯ್ತು, ಸುಮ್ಮನಿರು. ಬೋಡಿ ಬೋಡಿ ನೋಡಿ ಅಲ್ಲಿ ಮೈ ತಿಕ್ತಾವದೆ.
ನೀವ್ಯಾರು ಹೊಸಬರು? ಹೊಸಬರು ಜಾಗ ಖಾಲಿ ಮಾಡಿ. ನೋಡಿ ಹೋಗ್ತಾರೆ ಅವರು. ಬಡಿ ಇವರೆಲ್ಲ ಗೈಸ್ ಕೆಳಗಡೆ ಹೋಗಿ ನೀರು ಕುಡ್ಕೊ ಬಂದರು. ಅಲ್ಲಿ ಒಂದು ಹಳ್ಳ ಇದೆ, ಅವರು ಯಾವಾಗೂ ಅಲ್ಲಿ ಹೋಗಿ ನೀರು ಕುಡ್ಕೊಂಡು ಬರ್ತಾರೆ. ನಮಗೆ ನೀರು ಕೊಡೋ ಕೆಲಸ ಒಂದು ತಪ್ತದೆ. ಬಾಬಣ್ಣ ಏನು ಹ್ಞೂ ದನನ ಕಟ್ಟು, ದನ ಕಟ್ಟ, ದನ ಎಲ್ಲ ಬರ್ತದಲ್ಲ ಹೋಗ್ ಕಟ್ಟು. ನೋಡಿ ಬರ್ತಾವ್ರೆ ಒಬ್ಬೊಬ್ರೆ. ನೀ ಹೋಗಿ ಕಟ್ತೀಯಾ? ಹಾಂ, ಈ ತೊಟ್ಟಿಂದ ಕಟ್ಟು. ನೋಡಿ ನೋಡಿ ನಮ್ಮ ಬಾಬಣ್ಣ ಏಯ್ ಹೊಡೆದೇ ಬಿಡ್ತು. ಅದು ಜಾಸ್ತಿ ಹೊಡಿಲಿಲ್ಲ, ನೋವಾಗೋ ಥರ. ಬಾಬಣ್ಣಗಂತಾನೆ ಅದು ಹೊಡೆದಿದ್ದು, ನನಗಲ್ಲ. ಅದೇ ಬಾಬಣ್ಣ, ಏ ಬಾಬಣ್ಣ. ಈ ಕಡೆಯಿಂದ ಯಾರು ಬಂದರು? ಲಕ್ಕು ಮತ್ತೆ ಮಲ್ಲಿ. ಬಾಬಣ್ಣ ಈಗ ಚಟ್ನಿ ಆಗಿದೆ ಅವ್ರ ಕಾಲಡಿಗೆ ಸಿಕ್ಕಿ. ಗೈಸ್, ಇದ್ರ ಹೆಸರು ಬ್ಲ್ಯಾಕಿ, ಇದ್ರ ಹೆಸರು ಹಂಸ. ಆಮೇಲೆ ಇವರು ಕಪ್ಪಕಾಗಿ ಯಾರ್ಯಾರು ಅವ್ರು ನೋಡಿ, ಅವರೆಲ್ಲ ಬ್ಲ್ಯಾಕಿಗಳು. ಆಮೇಲೆ ಮತ್ತೊಂದಿತ್ತು ಗೋಲ್ಡಿ, ಎಲ್ಲೋಯ್ತು ಬರಲಿಲ್ಲ. ಇವ್ರು ನೋಡಿ ನನ್ನ ಕೈಯೆಲ್ಲ ಕುಟ್ಟು ಕುಟ್ಟು ತಿಂತಾರೆ. ಈ ಹ್ಯಾಟೆ ಮತ್ತು ಈ ಹ್ಯಾಟೆ ಮರಿಗಳಿಗಷ್ಟೇ ಹತ್ತಿರ ಬಿಟ್ಕೊಳ್ಳೋದು, ಬಾಕಿ ಯಾವುದಕ್ಕೂ ಹತ್ತಿರ ಬಿಟ್ಕೊಳ್ಳೋದಿಲ್ಲ ನಾನು. ಯಾಕಂತಂದರೆ ಅವ್ರ ಕಡೆಗೆ ದೊಡ್ಡಾದ್ಮೇಲೆ ಒಳಗಡೆ ಬರ್ತಾರೆ, ಅದಕ್ಕೇ. ಇದು ಗೋಲ್ಡಿ ನೋಡಿ, ಗೋಲ್ಡಿ ಯಾವ ಮರಿ ಚಂದದೆ ಅಂತ ಹೇಳಿ ನೀವು. ಬ್ಲ್ಯಾಕಿ ಬ್ಲ್ಯಾಕಿ. ಇದು ಬೆಳ್ಳಿ ಗೈಸ್, ದೊಡ್ಡ ಹ್ಯಾಟೆ. ಇದು ಹಂಸ, ಹಂಸ. ಅವ್ರು ನೋಡಿ ಕೈಯೇ ಕುಟ್ತದೆ ಅಲ್ಲಲ್ಲಿಯ. ಎಷ್ಟು ಧೈರ್ಯ ಇರಬೇಡ ಇವರಿಗೆ, ಧೈರ್ಯ ಎಷ್ಟು ಇರಬೇಡ. ನಿಮ್ದೇನು?